ಅದಕ್ಕೆ ತಗ್ದಂಗೆ ನಿನಗೆ ತಗ್ದಂಗೆ ಇರೋರು ಕಮೆಂಟ್ ಹಾಕ್ತಾವ್ರೆ. ಎಲ್ಲದಕ್ಕೂ darshan ಅವ್ರ ಅಭಿಮಾನಿಗಳೇ ಅಂತ ಎತ್ಕೊಂಬತ್ತೀವಲ್ಲ. ಏನ್ ಕರ್ನಾಟಕದಲ್ಲಿ ಯಾರು ಏನೇ ಮಾಡೋನು darshan ಅಭಿಮಾನಿಗಳೇನಾ? ನನ್ ಬಿಗ್ ಬಾಸ್ ಹೋಗ್ಬೇಕಂತ ಹೇಳು, ಬೇಕು ನಾವು ಓಟ್ ಹಾಕ್ತೀವಿ darshan ಅಭಿಮಾನಿಗಳೆಲ್ಲ. ಬದುಕೋ ಹೋಗು ನೀನು, ಎಷ್ಟೋ ಜನಕ್ಕೆ ನಾಯಿ ನರಿಗಳನ್ನೆಲ್ಲ ಮೇಲೆ ಎತ್ತಿದೀವಂತೆ, ನಿನ್ನ ಎತ್ತಲ್ಲ ನಾವು. ಏನಮ್ಮ ತಂಗಿ ಸೋನು, ಹೆಂಗಾಗಿದೆ ಅಂದ್ರೆ ಇವತ್ತು darshan ಅವ್ರದ್ದು ಏನು, darshan ವಿರುದ್ಧವಾಗಿ ಒಂದ್ ಸೊಳ್ಳೆ ನಾಯಿ ನರಿಗಳು ಯಾರೇ ಮಾತಾಡ್ಲಿ ಲೋಕ ಎತ್ಕೊಂಡು ಹೋಗ್ಬಿಡ್ತಾರೆ. ಹೋರಾಟಗಳು ಬಂದು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದವ್ ನಾವು ಅಭಿಮಾನಿ ಇರ್ಬೋದು, ನಾವು ಕನ್ನಡ ಪರ ಹೋರಾಟ, ನಮ್ಮಂಥವ್ರು ಕೋಟಾಂತರ ಜನ ಅಭಿಮಾನಿಗಳವ್ರೆ ಕರ್ನಾಟಕದಲ್ಲಿ. ಸೋನು ಶೆಟ್ಟಿನ ಅಲ್ಲ ಸರ್, ದಂಡಿಗೆದಿಲ್ಲ ದಾಳಿಗೆದಿಲ್ಲ, ಯಾರ ಈ ಎಲ್ಸು ಈ ಹೆಣ್ಮಗುಗೆ ದೀಡ್ ಬೀಳ್ತೀವ ಸರ್ ನಾವು? ಅಂಥದ್ದು ಏನು ತಪ್ಪು ಮಾಡೋರು darshan ಅಭಿಮಾನಿಗಳು? ಈ ಅಮ್ಮ ಬಿಗ್ ಬಾಸ್ ಸೀಸನ್ 12ಗೆ ರೆಡಿ ಆಗ್ತಾವಳೆ. ಹೋದ ವರ್ಷ ಅವ್ನು ಜಗದೀಶ್ನು darshan ಅವ್ರು ಹೆಸರು ಎತ್ಕೊಂಡು ಒಳಗೋದ. ಈ ಅಮ್ಮ ಈ ಪ್ರಚಾರ ತೆವಳಿಗೆ ಈ ಬಿಗ್ ಬಾಸ್ ಹೋಗಕ್ಕೆ ಆಸೆಗ darshan ಅವ್ರು ಎತ್ಕೊಂಡವಳೆ. ಆದ್ರೆ ಈ ಅಮ್ಮನಿಗೆ ಇದೆಲ್ಲ ಅವಶ್ಯಕತೆ ಇಲ್ಲ. ಮೊದಲು ಈ ಹೆಣ್ಮಗು ಇನ್ನೊಬ್ರ ಮೇಲೆ ಬೆಳ್ ತೋರ್ಸಕ್ ಮುಂಚೆ ತಾನು ಸರಿಗಿದ್ಯಾ ಅನ್ನೋದು ನೋಡ್ಕೊಬೇಕು, ತನ್ನಿಂದ ಏನು ಉಪಯೋಗ ಜನಗಳಿಗೆ ಏನೋ ತಿಳ್ಕೊಬೇಕು ಸಮಾಜಕ್ಕೆ. ಅಲ್ಲ ಮಾತಂಗಿ ಸೋನು, ಅವಳು ಯಾರೋ ಇನ್ನೊಬ್ಳು ಸೋನು ಹೋಗಿ ಬಂದ್ಲು, ಆ ಥರ ನೀನು ರೆಡಿ ಆಗ್ತಾ ಇದೆಯಾ? ತಪ್ಪು. ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡು, ಸಮಾಜದಲ್ಲಿ ಆಗ್ತಾರ ಹೆಣ್ಮಕ್ಳ ಶೋಷಣೆ ಬಗ್ಗೆ ಧ್ವನಿ ಎತ್ತು ನೀನು, ನಮ್ಮ ಸಹಕಾರ ಇರುತ್ತೆ. D Boss ಅಭಿಮಾನಿ ನಿನ್ ಜೊತೆಗಿರ್ತೀವಿ. ಇನ್ನೊಬ್ರು ಯಾರೋ ಹೆಣ್ಮಕ್ಳಿಗೆ ತೊಂದರೆ ಆದ್ರೆ ಎಲ್ಲನ ಅತ್ಯಾಚಾರಗಳು ಅದು ಇದಾರೆ ಧ್ವನಿ ಎತ್ತು ನೀನು. ನೀನು ನಿನ್ನ ಡ್ರೆಸ್ಸಿಂಗ್ ಸೆನ್ಸೇ ಹೇಳ್ತೈತೆ ನೀನು ಯಾವ ರೀತಿ ಇದು ಮಾಡ್ತಾ ಇದೀಯ ಅಂದ್ಬಿಟ್ಟು. ಅಲ್ಲ, ಅದು ಕೆಲವು ಮಾಧ್ಯಮದವ್ರು ನೋಡಿದೆ ನಾನು, ತುಂಬ ಬೇಜಾರಾಯ್ತು. ಹೋಗಿ ಹೋಗಿ ಏನೂ ಸಾಧನೆ ಇಲ್ಲ, ಸೋನು ಅಲ್ಲ ಸೊನ್ನೆ ನೀನು, ನಿನ್ನ ಹತ್ರ ಬಂದ್ಬಿಟ್ಟು ಮೈಕಿಗಳು ಹಿಡಿತಾವ್ರೆ. ಹೆಂಗಾಗಿದೆ ಅಂದರೆ ಇವತ್ತು darshan ಅವ್ರದ್ದು ಏನು, darshan ವಿರುದ್ಧವಾಗಿ ಒಂದು ಸೊಳ್ಳೆ ನಾಯಿ ನರಿಗಳು ಯಾರೇ ಮಾತಾಡಲಿ ಲೋಕ ಎತ್ಕೊಂಡು ಹೋಗ್ಬಿಡ್ತಾರೆ. ಅದೊಂದು ಪ್ರಚಾರ ಗೀಳು ಬಂದ್ಬಿಟ್ಟೈತೆ. ನೋಡಮ್ಮ ಸೋನು, ನಾಳೆಗೆ ಹಿಡಿತಿಂದ ಮಾತಾಡು, darshan ಅವರು ಅಭಿಮಾನಿಗಳು ಹಂಗೆ ಹಿಂಗೆ ಅಂತೆಲ್ಲ ನಮ್ಮ ಸಾಧನೆಗಳ ಮುಂದೆ ನಿಂದು ಏನಿಲ್ಲ. ಹೋರಾಟಗಳು ಬಂದು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ದವ್ ನಾವು ಅಭಿಮಾನಿ ಇರ್ಬೋದು, ನಾವು ಕನ್ನಡ ಪರ ಹೋರಾಟ, ನಮ್ಮಂಥವ್ರು ಕೋಟಾಂತರ ಜನ ಅಭಿಮಾನಿಗಳವ್ರೆ ಕರ್ನಾಟಕದಲ್ಲಿ. ನಂದಿ ಬೆಟ್ಟ ಇದ್ದಂಗೆ darshan ಅವರು, ನೀನು ಯಾವ್ದ ಕಾಂಗ್ರೆಸ್ ಗಿಡ ಇದ್ದಂಗೆ. ಮಾತಾಡಾಗ ಒಂದು ಹಿಡ್ತದಲ್ಲಿ ಮಾತಾಡು, ಮಾತಾಡ್ತೀನಿ ಅಂದ್ಬಿಟ್ಟು ಒಂದು ಹೆಣ್ಮಗು ಅಂದ್ಬಿಟ್ಟು ನಾನು ಏನು ಮಾತಾಡೋ ನಡೀತೈತೆ ಅನ್ನೋದು ತಪ್ಪು. ಒಂದು ಹೆಣ್ಮಗು ಅಂದರೆ ಗೌರವ ಕೊಟ್ಟು ಕೈ ಎತ್ತಿ ಮುಗಿಯಂಗಿರ್ಬೇಕೆ ಹೊರ್ತುನು ನೀನು ಮಾತಾಡ್ತಾರ ಇದಕ್ಕೆ ಬೈಕೊಂಡಂಗೆ ಇರಬಾರ್ದು. ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡು, ಬಿಗ್ ಬಾಸ್ ಅವರೇ ಕರೀತಾರೆ. ಅದು ಬಿಟ್ಬಿಟ್ಟು ನಾನು ಬಿಗ್ ಬಾಸ್ಗೆ ಹೋಗ್ಬೇಕಂತ ಹೇಳು, ಬೇಕು ನಾವು ಓಟ್ ಹಾಕ್ತೀವಿ darshan ಅಭಿಮಾನಿಗಳೆಲ್ಲ. ಬದುಕೋ ಹೋಗು ನೀನು, ಎಷ್ಟೋ ಜನಕ್ಕೆ ನಾಯಿ ನರಿಗಳನ್ನೆಲ್ಲ ಮೇಲೆ ಎತ್ತಿದೀವಂತೆ, ನಿನ್ನ ಎತ್ತಲ್ಲ ನಾವು.
ಏನಮ್ಮ ತಂಗಿ ಸೋನು, ನಿನ್ಗೂ ಬೇಕಾದ್ರೆ ನಾವು ಸಾಥ್ ಕೊಡ್ತೀವಿ, ಬಿಗ್ ಬಾಸ್ಗೆ ಹೋಗು. darshan ಅವ್ರ ಬಗ್ಗೆ ಏನಕ್ಕೆ ಮಾತಾಡ್ತೀಯ ನೀನು? ಅಷ್ಟು ಅಂತ ಪ್ರಚಾರ ಗಿಳ್ ನಿನ್ಗೇನು? ಸುದೀಪಣ್ಣ ಅಭಿಮಾನಿ ನಾನು ಅಂತ ಹೇಳ್ಕೊಂತ ಇದ್ದೆ, ನಾಚಿಕೆ ಆಗಲ್ವ ನಿನಗೆ? ನೀನು ಯಾರ ಅಭಿಮಾನಿನೂ ಅಲ್ಲ, ನಿಂದೆಲ್ಲ ನೋಡ್ದೆ, ಚೆಕ್ ಮಾಡಿ ನೋಡ್ದೆ ಪ್ರೊಫೈಲ್ ಎಲ್ಲ, ಯಾರ ಅಭಿಮಾನಿಗಳಲ್ಲ. ಇಬ್ಬರಿಗೂ ತಂದಿಡೋ ಕೆಲಸ ಮಾಡ್ತಾ ಇದ್ಯಾ ಸುದೀಪಣ್ಣನಿಗೂ darshan ನನಗೆ ಅಭಿಮಾನಿಗಳಿಗೆ. ಇವೆಲ್ಲ ಮಾಡಕ್ ಹೋಗ್ಬೇಡ. ಅಷ್ಟು ಪ್ರಚಾರ ಗೀಲ್ ಅಂದ್ರೆ ಅದು ಬೇರೆ ಬೇರೆದೈತೆ ರೂಟು, ಅದನ್ನ ತಗೋ. ಅದು ಬಿಟ್ಬಿಟ್ಟು darshan ಅವರ ಅಭಿಮಾನಿಗಳಾಗಿ ನಮ್ದ್ರಲ್ಲಿ ಏನು ಕಮ್ಮಿ ಇಲ್ಲಮ್ಮ. darshan ಅವರ ಅಭಿಮಾನಿಗಳಲ್ಲಿ ಹೆಣ್ಮಕ್ಳು ಏನು ಸುಮ್ಮನೆ ಅಲ್ಲ, ಕೋಟ್ಯಾಂತರ ಜನ ಅವ್ರೆ ಹೆಣ್ಮಕ್ಳು. ಯಾವತ್ತೂ ಅಷ್ಟೇ ಅವರು ಅದ್ಬಸ್ತಲ್ಲಿ ಇದು ಮಾತಾಡ್ತಾವ್ರೆ, ನಿನ್ನಂಗಲ್ಲ. ಹೆಣ್ಮಕ್ಳಿಗೆಲ್ಲ ಬೈತಾ ಇದ್ಯಾ ನೀನು. ಅದೇನೇನು ಕೆಟ್ಟ ಕೆಟ್ಟ ಪದಗಳು ಮಾತಾಡಿದ್ಯಾ ಗೊತ್ತಾ ನಿನ್ಗೆ ಸೋನು? ಬೇಡಮ್ಮ, ನಿಮ್ಮ ತಾಯಿ ತಂದೆ ತಲೆ ತಗ್ಸಂಗೆ ನೀನು ಮಾಡಕ್ ಹೋಗ್ಬೇಡ. ತಾಯಿ ತಂದೆ ತಲೆ ಎತ್ತಂಗೆ ಗೌರವ ಕೊಟ್ಟು ಜೀವನ ಮಾಡು, ಒಳ್ಳೆ ಹೆಣ್ಮಗು ಒಳ್ಳೆ ಹೆಸರು ಮಾಡು. ಈ ರೀತಿ ಚೀಪ್ ಗಿಮಿಕೆಲ್ಲ ಮಾಡಕ್ ಹೋಗ್ಬೇಡ, ಇದು ನಿನಗೆ ಸೆಟ್ ಆಗೋದಿಲ್ಲ. ಆ ಶೀಘ್ರದಲ್ಲೇ ಬಿಗ್ ಬಾಸ್ 12 ಆಗ್ತೈತೆ, ಹೋಗಕ್ಕೇನಿದೆ ಬೇರೆ ರೂಟ್ ಇದು ಮಾಡ್ಕೊ. darshan ಅವ್ರ ಹೆಸರು ಎತ್ತಕ್ಕೆ ಹೋಗ್ಬೇಡ, ನಿನ್ಗೆ ಅದು ಲಾಯಕ್ಕಿಲ್ಲ. ತಿರ್ಗಾ ಕಮೆಂಟ್ ಕಮೆಂಟ್ ಆಗ್ತಾ ಇದೆಯಲ್ಲ, ಕಮೆಂಟ್ ಆಗ್ತಾ ಇರೋರು ಯಾರು darshan ಅಭಿಮಾನಿಗಳ? ನೀನು ಪ್ರೋಪ್ ಮಾಡ್ತಾ ಇದೆಯಾ ವೀಡಿಯೋಗಳು ಮಾಡಿ ಮಾಡಿ ಮಾಡಿ, ಅದಕ್ಕೆ ತಗ್ದಂಗೆ ನಿನಗೆ ತಗ್ದಂಗೆ ಇರೋರು ಕಮೆಂಟ್ ಆಗ್ತಾವ್ರೆ. ಎಲ್ಲದಕ್ಕೂ darshan ಅವ್ರ ಅಭಿಮಾನಿಗಳೇ ಅಂತ ಎತ್ಕೊಂಬತ್ತೀವಲ್ಲ. ಏನು ಕರ್ನಾಟಕದಲ್ಲಿ ಯಾರು ಏನೇ ಮಾಡೋನು darshan ಅಭಿಮಾನಿಗಳೇನಾ? ನಿಮ್ಗೆ ಬೇರೆ ಯಾರು ಕಣ್ಣಿಗೆ ಕಾಣಿಸಲ್ಲ ನಿಮಗೆ? ಯಾಕೆ ಅಷ್ಟು ಬಜಾರ್ ಐತ ನಮ್ಮದು? ಬಜಾರ್ ಇದೆ ತಾನೇ ನಮ್ಮ ಹೆಸ್ರು ಎತ್ಕೊಂತಾರೆ. ನೀನು ಕಮೆಂಟ್ ಹಾಕ್ದವ್ರಲ್ಲ darshan ಅಭಿಮಾನಿಗಳ? ನಾಳೆಗೆ ಹಿಡಿತಿದ್ನ ಮಾತಾಡೋ. ನೀನು ಹಾಕೋ ಬಟ್ಟೆಗಳು, ನೀನು ನಂದು ಲೈಕ್ಸು ವ್ಯೂಸು ಫಾಲೋವರ್ಸ್ ಬರಲಿ ಅಂದ್ಬಿಟ್ಟು ನೀನು ಮಾಡ್ತಾ ಇದ್ದೀಯ ಆ ಥರ. ಹೆಣ್ಮಕ್ಳಂದ್ರೆ ಕೈ ಎತ್ತು ಮುಗಿಬೇಕು, ಹಿಂಗೆಲ್ಲ ಮಾಡ್ಬೇಕಾಗಿರೋದು. ಒಳ್ಳೆತನಕ್ಕೆ ಬೆಳೆಸ್ತೀವಿ ಅಭಿಮಾನಿಗಳು. ಅದು ಬಿಟ್ಬಿಟ್ಟು ಯಾವನ ಅವನ ಕುಂತ್ಕೊಂಡು ಯಾವನ ಹಾಕ್ತಾನೆ ಕಮೆಂಟ್ಗೆಲ್ಲ, ಅದಕ್ಕೆ darshan ಅವ್ರ ಹೆಸರು ಎತ್ಕೊಂಬಂದು ಅವ್ರ ಹೆಸರು ಹೇಳೋ ಯಕ್ತಿ ಇದೆಯಮ್ಮ ನಿನಗೆ? ಇದೆಯಾ ಸಾಧನೆ ಮುಂದೆ? ಸೆಲೆಬ್ರಿಟಿನ ನೀನು? ಇಂಥ ರೀಲ್ಸ್ಗಳು ಮಾಡಿದ್ರೆ ಸೆಲೆಬ್ರಿಟಿನಾ? ಹೆಣ್ಮಕ್ಳು ಗೌರವ ಕೊಟ್ಟು ಗೌರವ ತಗೊಂಡು ಮಾತಾಡೋ ನೀನು. ಹೆಣ್ಮಗು ನೀನು, ನೀನೇನು ಮಾಡ್ತಾ ಇದೆಯಾ ಗೊತ್ತಾ? ನಾನು ಹೆಣ್ಮಗು ಏನು ಮಾಡ್ದೇನೋ ಜನ ನನ್ನ ಕಡೆ ಪಾಸಿಟಿವ್ ಥಿಂಕ್ ಮಾಡ್ತಾರೆ ಅಂದ್ಬಿಟ್ಟು. ಇವಾಗ ನೀನು ನಾವೇನೋ ಮಾತಾಡಿದ್ರೆ ನಮ್ಮನ್ನ ನೆಗೆಟಿವ್ ಅನ್ಕೊಂತಾರೆ, ಹೆಣ್ಮಕ್ಳ ಮೇಲೆ ನಾವು ಹಿಂಗೆ ಮಾತಾಡೋದು ಅಂದ್ಬಿಟ್ಟು. ಅದಲ್ಲ, ಗೌರವ ಕೊಟ್ಟು ಗೌರವ ತಗೋ, ದೊಡ್ಡೋರು ಚಿಕ್ಕೋರು ಅಂತ ಒಂದು ಗೌರವ ಕೊಡು. ಇದೇನಾ ನಿಮ್ಮ ತಾಯಿ ತಂದೆ ಕಳ್ಸ್ಕೊಟ್ಟಿರೋದು ನಿನಗೆ? ಏನಮ್ಮ ಸೋನು, ನನ್ನ ತಂಗಿ ಇದ್ದಂಗೆ ನೀನು. ನಿಂಗೆ ನಾನು ಹೇಳ್ತಾ ಇರೋದು ಇಷ್ಟೇ, ಪದೇ ಪದೇ ನಮ್ಮ darshan ಅವ್ರ ಹೆಸರು ಎತ್ಕೊಂಡು ಹೋಗಬೇಡ ನೀನು. ನಿನ್ಗೆ ಯಾವುದೇ ನಿಂಗೆ ನೈತಿಕತೆ ಇಲ್ಲ. ನಿನ್ನ ವಿಷಯಕ್ಕೆ ಬಂದವರ ಅಭಿಮಾನಿಗಳು, ನಿನ್ನ ವಿಷಯಕ್ಕೆ ಬಂದವರ? ಯಾವನ ಏನೋ ಕುಂತ್ಕೊಂಡು ಪೊರ್ಕೆಗಳೇ ನಿನ್ಗೆ ಕಮೆಂಟ್ ಹಾಕ್ಬಿಟ್ರೆ ಅದು darshan ಅಭಿಮಾನಿಗಳಂತ ಹೆಂಗೆ ಹೇಳ್ತೀಯ ನೀನು? ಅದು ಮಾಧ್ಯಮದವ್ರಿಗೂ ಗೊತ್ತಾಗಲ್ಲ. ಏನೊಂದು darshan ವಿರುದ್ಧ ಕರ್ನಾಟಕದಲ್ಲಿ ಯಾರ ನಾಯಿ ನರಿಗಳು ಮಾತಾಡಿದ್ರೆ ಸಾಕು, ಎತ್ಕೊಂಡೋಗಿ ಲೋಗಗಳು ಇಕ್ಬಿಟ್ಟು ಮಾತಾಡ್ತೀವ. ಕೆಲವ್ರು ಮಾಧ್ಯಮದಂತನೂ ಅದೇ ಕೆಲಸ ಅಂತ ಇದು ಮಾಡಿಬಿಟ್ಟಿದೀವ. ದಂಡಿಗೆದಿಲ್ಲ ದಾಳಿಗೆದಿಲ್ಲ, ನಿಮ್ಮಂಥ 108 ನಾಯಿ ನರಿಗಳು ಕುತ್ತಂತಗಳಿಗೆ ನಾವು ದಿಗ್ಲು ಬೀಳಕ್ಕೆ ಹೋಗಲ್ಲ. ನಮ್ಮಲ್ಲಿ ಒಳ್ಳೆತನ ಇದೆ. darshan ಅವರು ಒಳ್ಳೆಯವರೇ, ಕೋಟ್ಯಾಂತರ ಅಭಿಮಾನಿಗಳವ್ರೆ, ನನ್ನಂಥ ಕೋಟ್ಯಾಂತರ ಅಭಿಮಾನಿ ಎಲ್ಲ ಒಳ್ಳೆತನವಾಗಿದ್ದೀವಿ. ನಮ್ಮನ್ನ ಪ್ರೋಪ್ ಮಾಡಕ್ಕೆ ಹೋಗ್ಬೇಡ್ರಿ, ನಮ್ಮನ್ನ ಸಿಗಾಕ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೈಗೆ ಏನು ಕಿತ್ಕೊಳಕ್ಕಾಗಲ್ಲ, ಇದನ್ನ ಬಿಟ್ಬಿಡಿ. ನಿಮ್ಮ ಲೈಮ್ ಲೈಟ್ ಬರೋಕ್ಕೆ ನಮ್ಮ ಭಾಷೆ ಎತ್ಕೊಳೋದು, ನಿಮ್ಮ ಅಭಿಮಾನಿಗಳು ಹೆಸರು ಎತ್ಕೊಳಕ್ ಹೋಗಕ್ ಹೋಗ್ಬೇಡ್ರಿ. ನಿಮ್ಮ ಕೆಲಸ ನೋಡ್ಕೊಂಡು ಹೋಗ್ರಿ. ಭಿಕ್ಷೆ ಬೇಡ್ಕೊಂಡು ಹೋಗ್ಬಿಡ್ರಿ. ಇದು ಬಿಗ್ ಬಾಸ್ಗೆ ನಮ್ಮ ಬಾಸ್ನ ಎತ್ಕೊಂಡು ಏನಕ್ಕೆ ಹೋಗ್ತೀವ ನೀವು? ಇವೆಲ್ಲ ಬಿಟ್ಬಿಡಮ್ಮ, ನಿಮ್ಗೆ ಲಾಯಕ್ಕಿಲ್ಲ ಈ ವಯಸ್ಸಿಗೆ.